ಅಣ್ಣನ ಫ್ರೇಮ್ ನೋಡ್ತಿದ್ರೆ ಚಾಲೆಂಜ್ ಸ್ಟಾರ್ ದರ್ಶನ್ ಹೈಟ್ ಲೆವೆಲ್ ಇದ್ದಾರೆ ಅಣ್ಣ. ಅವ್ರ ಮುಂದೆ ಶೋಲ್ಡರ್ ಬರಲ್ಲ, ಆಯ್ತಾ?
ಜಾರಿ ಬಿದ್ದೆನಮ್ಮ, ಸಿಕ್ಕಿ ಬಿದ್ದೆನಮ್ಮ.
ಸೊ ಅವತ್ತು ನನ್ನನ್ನು ಆಕ್ಚುಲಿ Movie ಫೀಲ್ಡ್ಗೆ ಕರ್ಕೊಂಡು ಬಂದ ವ್ಯಕ್ತಿ ಅಲೋಕ್ ಅವರೇ.
ಒಂಜಿ ಇಡೀ ಬಾಟಲ್ ಇಜ್ಜಂದೆ ಪೋಪಿನೇಜಿಗೆ ಜನ ಯಾನ್ ಪನೊಂದುಲ್ಲೆ ಆ ಒಂದು ಇರಡು ಆ ಒಂದು ಬಾಟಲ್ ಆ ಒಂದು.
ನೋಡ್ಲೇಬೇಕು ಸಿನಿಮಾನ. ಲೈಫ್ ಅಲ್ಲಿ ಇಂಥ ಸಿನಿಮಾ ನೋಡಿ ನೀವು.
ಏತ್ ಬಡ ಒಂದುಂಡು.
ಮಸ್ತ್ ಬಡ ಒಂದುಂಡು ಮಾರ್ರೆ, ಕೆರ್ಪರ ನಿಗಲ್ ಬಡ.
ಓಲ್ಲ ನಮಕೊಂಜಿ ಬೋರ್ ಆತಿಜಿ. ಎಸ್, ಸೊ
ಬ್ರೆಡ್ ಕೊರಡಂದು ಕಟ್ ಮಲ್ ಬೇರೆ ಬೇರೆ ಒಂದು ಕಟ್ ಮಲ್ ಬೇರೆ ಕಟ್ ಮಲ್ತಂಡ ಯಾನೆ ಬಂತ ಇಂಚ ಬಂತೆ ಬಂದು ಕಮೆಂಟ್ ಮಾಡುವೆ ಕಟ್ ಮಲ್ತೇರೆ ಮುಂದೆ.
ಬರೆಯಲು ನಿನ್ನ ಹೆಸರು ಬರದೆ ಕಾಡಿದೆ ಪದಗಳು, ಬೆರೆಯಲು ನಿನ್ನ ಉಸಿರು ಹರುಷ ತಂದಿದೆ ದಿನಗಳು.
ಹಲೋ ಫ್ರೆಂಡ್ಸ್, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ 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 ಸಬ್ಸ್ಕ್ರೈಬ್. ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನು ಬಾರಿಸಿ.
ಹಾಯ್, ಹಲೋ, ನಮಸ್ತೆ ಮಾತಾಡಲಿ ಅನಿಕಲ ಮೊಕ್ಕದ Vinod ನೀರ್ಮಾರ್ಗ. ಗೈಸ್, ಅದ ಬಂಡ ಇನ್ನೊಂಜಿ ಬ್ಯಾಂಗ್ಳೂರು ಬೈದೆ. ವಿಷಯ ಐತೆ, ನಮ್ಮ ಕುಡ್ಲ ನಮ್ದೂರು ಪನ್ಪಿನೊಂದು ಕನ್ನಡ Movie. ಸೊ ಆಯ್ತಾ ಪ್ರೀಮಿಯಂ ಶೋ ಇನಿ ಬ್ಯಾಂಗ್ಳೂರು. ಬೊಕ್ಕ ಕಾರ್ನೊಟ್ಟಿಗೆ ಎಲ್ಲ ಆಕ್ಟ್ ಮಂತಿದೆ ಅಲೋಕ್ ಕನ್ನಡೊಟ್ಟಿಗೆ. ಸೊ ಅವು ನೆಕ್ಸ್ಟ್ ಬರ್ಪುನು ಆರು ಡೈರೆಕ್ಷನ್ ಮಂತಿದೆ ಅಂಚಿನ ಫಿಲ್ಮು ಕುಡ್ಲ ನಮ್ದೂರು. ಸೊ ಐನ್ ತೂಯರ ಪೋಂದಿಲ್ಲ ಖಂಡಿತ ರೂಮ್ ಡುಲ್ಲೆ ಎಂಕುಲು. ನನ್ನ ಒಂಜಿ 1 ಗಂಟೆ ಶೋ ಅಂಚ ನನ್ನ ಬೊಕ್ಕ ಪಿದರ್ದು ಪೂರ ಪೋಪಿನಿ. ನಮ್ಮ ಅಲೋಕ್ ಕಣ್ಣಿ ಫುಲ್ಲು ಪೇಸ್ಟ್ ಮಾಸ್ ಪೂರ ಪಾಡೊಂದು ಜಿಂಗ ಚಿಕ್ಕಾಯರೆ ಪಿದರ್ದೀರು. ಏತ್ ಬಂದರ್ ಬೋರ್ಡ್ ಅತ್ತಾರೆ ಆಂಡಲ ಎನ್ನತ್ ಪೊರ್ಲು ಇಜ್ಜೇರ ಅದು. ಎಸ್, ಕಂಟಿನ್ಯೂ ಮನ್ಪೆ. ಇತ್ತ ರೆಡಿ ಆಯದ ಬಂಡ ಇತ್ತ ನಮ್ಮ ದೇವಸ್ಥಾನ ಪೋಪಿನ ನಾವು ಒಂಜಿ ಕಾರ್ಯಕ್ರಮ ಪೊರ್ಲ ಗಂಟೆ ನಡಪಡೋಣ, ದೇವೇರ್ನ ಅನುಗ್ರಹ ಬೋಡು ಅಂಚಸು. ಇತ್ತ ದೇವರ ದೇವಸ್ಥಾನ ಪೋದಿಲ್ಲ ಯಾನ್ ಅಲಕೊಂಡಿ ಬೊಕ್ಕ ರಮ್ಯಣ್ಣಿ. ಸೊ ಎಸ್, ನಾನು ಅಲ್ಪ ಪೋಯಿ ದೇವಸ್ಥಾನ. ಎಂಕಲ ತಾರು ಬತ್ತಂಡು ಈ ರಘು. ಸೊ ನನ್ನ ಅಂದೇಟು ಪೋಪಿನಿ ದೇವಸ್ಥಾನಕ್ಕೆ ನಮ್ಮ. ಅವೇ ಫಸ್ಟ್ ದೇವಸ್ಥಾನ ಪೋಂದಿಲ್ಲ. ಸೊ ದೇವಸ್ಥಾನದ ದೇವರ ಪೂರ ಕೈ ಮುಗಿದು Movie ಒಂಜಿ ಎಡ್ಡ ರೀತಿಡ್ ನಡಪಡ ಬಂದೆ. ಸೊ ಐಕ್ ದೇವರ ಬೊಕ್ಕ ನಮ್ಮ ಎದುರು ಡೇರ್ ಪೂರ. ಸೊ ಅಲೋಕಣ್ಣ ಆರನೊಂಜಿ ಇಂಟ್ರೊಡಕ್ಷನ್ ಮನ್ಪುಲೆ.
ಒಂದು ಎನ್ನ ಫ್ರೆಂಡ್ ಜಗದೀಶ್ ಬಂದು HAL Bangalore.
S.
Guardian ಆಮೇಲೆ ಡ್ರೈವರ್.
<laughs> ಎಸ್, ಪೋಯ್ ಅಲೋಕಣ್ಣ, ಬೊಕ್ಕ ಹೇತ್ ಎಕ್ಸೈಟ್ಮೆಂಟ್ ಇಡುಲ್ಲಾರೆ, ಎಂಚ ಒಂದೊಂದು?
ಮಸ್ತ್ ಖುಷಿ ಒಂದೊಂದು ಭಯಂಕರ ಟೆನ್ಷನ್ ಉಲ್ಲ, ಕುಜಲ್ಪುರ ಕಮ್ಮಿ ಆತಲ್ಲಿ.
ಎಕ್ಸೈಟ್ಮೆಂಟ್ ನನ್ನ ಹಾಫ್ ಸೆಕೆಂಡ್ ಫಸ್ಟ್ ಹಾಫ್ ಮುಗಿಯಾಡು ಮೂವಿದ ಅದ ಗೊತ್ತಾಪುಂಡು. ಮಾತಾಗ ಮೇರೆ ಕವರ್ ಮಲ್ಪೇರು ಗ್ಯಾಂಡ Movie ಶೂಟ್ ಮಲ್ಪರ ಬಿಡ್ಬುಜಿ.
ಎಸ್, ಮೂವಿನ ಪಾಡುಜಿ ದಾಯ ಬಣ್ಣ Movie ಮಾಡತ.
ಒಂಜಿ 2 ವರ್ಷ ವರ್ಷ 2 ವರ್ಷದ ಕಣ ಒಂದು. ತುಳುನಾಡದೇನೆ ಮೈನ್ ಇದು ಕುಡ್ಲ ನಮ್ದೂರು ಒಂದು ಪುದಾರ್ದ ಇದು ಕುಡ್ಲನು ಬ್ಯಾಂಗ್ಳೂರ್ಗೆ ಬತ್ತ ಮತ್ತದ ಬ್ಯಾಂಗ್ಳೂರ್ದ ಜನಗಳಿಗೆ ತೋಜ ಬಂದಿಲ್ಲ. ಬ್ಯಾಂಗ್ಳೂರ್ ನಮ್ಮ ತುಳುವೆರಿಗೆ ಫಸ್ಟ್ ಒಂದು ತೋಜಪವನು ಮಾತಕನ ರಿಯಾಕ್ಷನ್ ಬಕ್ಕ ಗೊತ್ತಾಪುಂಟು. ಅದಂದು ಪೋಡಿಗೆ ಹೆಂಕ ಒಂದುಂಡು ದಾಪಂಡ ಸುರುತ್ತ ಎನ್ನ ಎನ್ನ ಪುದಾರ್ಡ್ ಬರ್ಪುನಂಚಿಂತ ಸುರುತ್ತ Movie. ಮಲಮಲ್ಲ ಮಲಮಲ್ಲ ಆರ್ಟಿಸ್ಟ್ ನಕಲ ನಮ್ಮನೆ ಅರೌಂಡ್ ನಮ್ಮನೆ ಗ್ಯಾಂಗ್ ಉಳ್ಳೇರು. ಬಟ್ ಯಾನೊಂದು ಎಲ್ಲಿಯ ಪ್ರಯತ್ನ ಮಲ್ಪರ ಹೋದಿನಿ ಈಗ ನಮ್ಮ ಮಲ್ಲ ರಿವ್ಯೂಸ್ ಗೆ ತೊಂದ್ರೆ ದಾದ ಉಂಟು ತೂಕ.
ಎಸ್, ಸೊ ಡೈರೆಕ್ಷನ್ ಎಲ್ಲ ಮೇರ್ ಮಂತಿದೆ, ಹೀರೋದೆ ಆಕ್ಟ್ ಎಲ್ಲ ಮಂತಿದ್ದೀರಿ. ರಮ್ಯಾ, ಏನಾದ್ರು ಹೇಳಿಕ್ಕೆ ಉಂಟಾ?
ಒಳ್ಳೇದಾಗ್ಲಿ ಇವತ್ತು ಮೂವಿಗೆ ಅಂತ ವಿಶ್ ಮಾಡಿ.
ಎಸ್, ಶ್ರೀ ಕೈಲಾಸ ವೆಂಕಟು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಉಲೈಡ್ ಫೋಟೋಸ್ ತೆಪ್ಪಾರೆ ಜೈಕು ಸರ್ ಫೋಟೋಸ್ ತೆಪ್ಪುಜಿ. ಗೈಸ್, ಆ ದೇವಸ್ಥಾನ ಪೋದಿತ್ತ ಕುಡಂಜಿ ದೇವಸ್ಥಾನ ಬತ್ತ, ಶ್ರೀ ಗವಿಮಠ ಶ್ರೀ ಲಕ್ಷ್ಮೀನಾರಾಯಣ ಸಿಂಹ ಸ್ವಾಮಿ ದೇವಸ್ಥಾನ. ರಡ್ಡು ದೇವಸ್ಥಾನ ಕಾಂಡು ನನ್ನ ಮೂಜಿ ಬರ್ತಿ ಮನ್ಪುಡು. ಸೊ ಅಲ್ಪನೆ ಕೈತಲ್ಲಿ ಕುಡಂಜಿ ದೇವಸ್ಥಾನ ಉಂಡು, ಶನೀಶ್ವರ ದೇವಸ್ಥಾನ. ಸೊ ಅವಲ ಪೋಪ ಪೂರ ಆಂಡ್ ಇತ್ತೆ ಇದಾರಿಯ ಮುಲ್ಪ ದೇವಸ್ಥಾನ ಅರ್ದು ಒಂಜೇ ಟೆಂಪಲ್ ಪೂರ ದೇವಸ್ಥಾನ ದೇವರು ಇರ್ತಿರತ್ತೆ. ಸೊ ಖುಷಿ ಆಂಡ್ ಒಂಜೇ ಟೆಂಪಲ್ ಪೂರ ದೇವರು ಇರ್ತೀರ. ಎಸ್, ನನ್ನ ಇತ್ತೆ ಇಂಕುಲು ರೂಮ್ ದಡೆ ಪೋದು ಅಲ್ಪರ್ದು ಬೊಕ್ಕ ಥಿಯೇಟರ್ ಪೋಪ. ಗೈಸ್, ಇತ್ತೆ ದಾದ ಬಂಡ ಅಕುಲು ಪೂರ ಪೋಯೆರ್. ಸೊ ಕಾರ್ದ ಕೀ ಎಂಡೊಡ್ಡು ತಾಡ್ದ. ಸೊ ಇತ್ತೊಂಜಿ ಕಾಫಿ ವರ್ಕಂದ್ ಬೈದ, ಕಾಫಿ ತುಲೆ ಬ್ಯಾಂಗ್ಳೂರ್ದ. ಸೊ ಕಾಫಿ ಅರ್ಕ ದಾದ ಬಟ್ ಗೈಸ್, ವಿಷಯ ದಾದ ಬಣ್ಣ. ಸೊ ಕಾಫಿ ಬರಿಯರ ಬೈದು ಗೊತ್ತಾನೆ. ಸೊ ಕಾಫಿ ಅರಿಯರ ಬೈದು ಬಟ್ ಪಾರ್ಕಿಂಗ್ ಬಂತದ ಗಾಡಿ. ಸೊ ನನ್ನ ಅಲ್ಪ ಅರ್ಧ ಗಾಡಿಗೆ ತೂಂದಿತ್ತೆ. ಸೊ ಅದಕ್ಕೆ ನನ್ನ ತೂಜಿ ನನ್ನ ಬತ್ತಿಜಿ ನಾನು ಕೆಟ್ಟಣತೆ. ಸೊ ಅದಕ್ಕೋಸ್ಕರ ಕಾಫಿ ಅಡಿಗೆ ಪಾರ್ಕಿಂಗ್ ಬಂದದ. ಇತ್ತೆ ಅಂಕುಲು ಥಿಯೇಟರ್ ದಡೆ ಪೋಂದಿಲ್ಲ. ತುಲೆ ಫುಲ್ ಎಕ್ಸೈಟ್ಮೆಂಟ್ ಉಡುಲ್ಲ. ವಿಡಿಯೋ ತುಜಿಪವೆ ಎಂಚ ಎಂಟ್ರಿ ಉಪ್ಪುಂಡು, ಗ್ರ್ಯಾಂಡ್ ಎಂಟ್ರಿ ಎಂಚ ಉಂಡು ತಿಕ್ಲೆ ತುಜಿಪವೆ. ಫುಲ್ ಗ್ರ್ಯಾಂಡ್ ಎಂಟ್ರಿ, ಪಟಾಕಿ ಪೂರ ಅಲ್ಲ ಕಣ್ಣ, ಫುಲ್ ಎಕ್ಸೈಟ್ಮೆಂಟ್ ತುಲೆ. ನಮ್ಮ ಫಸ್ಟ್ ಹೀರೋ ಬೊಕ್ಕ second hero.
PR ಹೋಗಿ ಇನ್ಫಾರ್ಮ್ ಮಾಡು. ಗ್ಲಾಸ್ ಇಳಿಸಿ ಆ ಕಡೆ ಬಲಗಡೆ ಇದೆ ನೋಡಿ, right side, right side.
Full rising, rising, rising.
Umesh Poojary ಅವರಿಗೆ ಬಹಳಷ್ಟು ಸಹಕಾರ ನೀಡಿದ್ದಾರೆ. ಅವರಿಗೆ ನಮ್ಮ ಪ್ರೀತಿಯ ಚೋದಕವಾಗಿರುವಂತಹ ಸ್ಮರಣಿಕೆಯನ್ನ ನಮ್ಮ ಸಿನಿಮಾದ ನಾಯಕ ನಟರಾಗಿರುವಂತಹ ಅಲೋಕ್ ದುರ್ಗಾ ಪ್ರಸಾದ್ ಅವರು ನೀಡಬೇಕಾಗಿ ವಿನಂತಿಸಿಕೊಳ್ತಾರೆ.
ಹಾಗೇನೆ ನಮ್ಮ ಜೊತೆ ಹಾಗೆಯೇ ಮತ್ತೊಬ್ಬರು ನಮ್ಮ ಈ ಸಿನಿಮಾದ ನಾಯಕ ನಟರಾಗಿರುವಂತಹ ಬಹುಶಃ ನಾವು ಕೊನೆಯದಾಗಿ
4-5 year back. So ಅವತ್ತು ನನ್ನನ್ನು ಆಕ್ಚುಲಿ Movie ಫೀಲ್ಡ್ಗೆ ಕರ್ಕೊಂಡು ಬಂದ ವ್ಯಕ್ತಿ ಅಲೋಕ್ ಅವರೇ. ಸೊ ಅವರ ಹತ್ರ ನನ್ನ ಲಾಸ್ಟ್ ಫಸ್ಟ್ ಟೈಮ್ ಅವರ ಹತ್ರ ನಾನು ಕೇಳಿದ್ರು, ಆಕ್ಟಿಂಗ್ ಎಲ್ಲ ಮಾಡುವಾಗ ಯಾವ ರೀತಿ ಮಾಡ್ಬೇಕು ಅಂತ. ಸೊ ಅವತ್ತು ಅವರು ಹೇಳಿದ ಒಂದು ಮಾತಿದೆ, ಈ ಫೀಲ್ಡಿಗೆ ಇಳಿಬೇಕಾದ್ರೆ ಫಸ್ಟ್ ಆಫ್ ಆಲ್ ನಾಚಿಕೆಯನ್ನು ಬಿಡ್ಬೇಕು ಅಂತ ಹೇಳಿದ್ದಾರೆ. ಸೊ ಅವತ್ತೊಂದು ಸ್ಟಾರ್ಟ್ ಮಾಡಿದ್ರೆ ಆಗ ಆ ತೋರಿಸ್ ಈಗ ಪ್ರೆಸೆಂಟ್ ಹೇಗೆ ಆಗಿದೆ ಅಂತ ನೀವು ಹೇಳ್ಬೇಕು. ಆಕ್ಟಿಂಗ್ ಎಲ್ಲ ಸ್ಟಾರ್ಟಿಂಗ್ ಫಸ್ಟ್ Movie ಬಂದಿದ್ದು. ಸೊ ಈ ಟೀಮ್, ಈ ತಂಡಕ್ಕೆ ಆಲ್ the very best ಹೇಳ್ತೇನೆ. Thank you, thank you very much.
Movie ಶುರುವಾಗ ಮುಂಚೆ ನಾನು ಮಾತಾಡಿದ್ರೆ ಅಷ್ಟೊಂದು ಸರಿ ಇರಲ್ಲ. ಸೊ ಎಲ್ಲರೂ ಮೂವಿನ ನೋಡಿ ಇಷ್ಟಪಡಿ. ಅದಾದ್ಮೇಲೆ ನಿಮ್ಗಳ ಬಾಯಿಂದ ನಾನು ಕೇಳಬೇಕು Movie ಯಾವ ಥರ ಇದೆ ಅಂತ. ಆವಾಗ ನಾನು ಮಾಡಿರೋ ಸಾಧನೆಗೆ ಒಂದು ಅರ್ಥ ಅಂತ ಸಿಗೋದು. ಸೊ ಅಲ್ಲಿ ತನಕ let's see, let's wait and watch. Thank you.
ಇದು ಪಂಡ ಥಿಯೇಟರ್ ದುಲೈ ಪೋವೊಂದಿಲ್ಲ. Movie ಎಂಚ ತೂದು ಯಾನಿರೆ ನಿಕ್ಲೆಗ್ ರಿವ್ಯೂ ಕೊರ್ಪೆ. ಸೊ ಇತ್ತೆ ನನ್ನ ವಿಡಿಯೋ ಮನ್ಪುಜಿ, Movie ಎಂಚ ಬಂದು ರಿವ್ಯೂ ಕೊರ್ಪೆ ನಿಕ್ಲೆಗ್. ಗೈಸ್, ಅದು ಪಂಡ ಇಂಟರ್ವಲ್ ಆಂಡ್. ಸೊ ಇಂಟರ್ವಲ್ ಮುಟ್ಟ ಶೋಕ್ ಬೈದು. ಸೊ ಅರ್ಧ ಮುಟ್ಟ Movie ತೂದ ಬೆಡ್ಡ ಉಂಡು. ಸೊ ನನ್ನ ಬಾಕಿ ಉಂಡು. ಸೊ ಬೊಕ್ಕ ಪೂರ ರಿವ್ಯೂ ಪನ್ಪೆ. ಸೊ ಅಲೋಕ ನನ್ ಪೂರ ಕ್ರೌಡ್ ಉಂಡು. ಸೊ ಫೋಟೋಸ್ ಪೂರ ಬೇಕು ತುಪ್ಪ. Movie ತೂದು ಬತ್ತೆ, Movie ರಿವ್ಯೂ ಬೊಕ್ಕು ಕೊರ್ಪೆ. ಬೊಕ್ಕೊಂಜಿನ ಪಂಡ ನಮ್ಮ ಮುಲ್ಪ Movie ಆದ್ ಪಿದೈ ಬಣ್ಣಪ್ಪ ನಮ್ಮ ಹೀರೋನ ಕಣ್ಣು ಬುಲಿಪುಂಡು. ದಾಯ ಪಂಡ ಅವು ಬುಲಿಪಂಡ ಇರೆಗ್ ಪೂರೆಗ್ಲ ಗೊತ್ತುಪ್ಪು. ಸೊ ನಮ್ಮೊಂಜಿ ಮಂತಿನಂಚಿನ ಪ್ರಯತ್ನ ಒಂಜಿ ಸಕ್ಸಸ್ ತಿಕ್ಕಿನಪ್ಪಗ ಸೊ ಬುಲಿಪು ಉಪ್ಪುನನೆ. ಸೊ ಕಣ್ಣೀರ್ ಅತ್ತವು, ಆನಂದ ಬಾಷ್ಪ ಪನ್ಪೆರ್. ಸೊ ಆಲೋಕನಾಗಿ ಇನ್ನೊಂಜಿ ಎಡ್ಡೆ ಸಕ್ಸಸ್ ತಿಕ್ಕಿದ ಯಾನ್ ಪನ್ಪೆ. ಜಗದೀಶ್ವರ, ಎಂಚಾಂಡ್ ನಮ್ಮ ಆಲೋಕನೆ ಮಂತಿನ Movie?
ಬಾರಿ ಖುಷಿ ಅಂడి. ಫಸ್ಟ್ ಪ್ರಯತ್ನ ಎಡ್ಡೆ ಮಲ್ದೇರ್. ನಾನು ಊರ್ಲ ಬಾರಿ ಶೋಕುದ ತೂತ ಪಿಕ್ಚರ್ ಮಲ್ಪಡುವ.
ಎಸ್, ತುಲೆ ಫಸ್ಟ್ ಪ್ರಯತ್ನನೇ ಎಡ್ಡೆ ಮಂತಿದ್ದೀರಿ. ಸೊ ನನ್ನ ಜಾಸ್ತಿ ಮೂವೀಸ್ ಮನ್ಪಡ್ ಬಂದಾರ ವಿಶ್ ಮನ್ಪೇರು. ಅಂಚೆ ನಮ್ಮ ಅಣ್ಣೇರಲ್ಲಿ ಅಣ್ಣೇರ ಎಂಚ ಎಂಚ Movie?
Movie ಮಾತೆಲ್ಲ ತೂವೊಡು. ಬ್ಯಾಂಗ್ಳೂರ್ ಎಡ್ಡೆ ರೆಸ್ಪಾನ್ಸ್ ಸಿಗುತ್ತದೆ. ಕುಡ್ಲೆಲ್ಲ ರಿಲೀಸ್ ಆಪುಂಡು. ಮಾತೆಲ್ಲ ಬರೋಡು, ಸಿನಿಮಾಗೆ ಸಪೋರ್ಟ್.
ಎಸ್, ತುಲೆ. ಸೊ ಕುಡ್ಲಡ್ಲ ರಿಲೀಸ್ ಆಪುಂಡು. ಸೊ releasing date ಪೂರ ತಿತ್ತ ಡಿಸ್ಕ್ರಿಪ್ಷನ್ ಪೂರ ಪಾರ್ದುಪ್ಪ. ಸೊ ಪೂರೆಲ್ಲ ಸಪೋರ್ಟ್ ಮನ್ಪುಲೆ. ಸೊ ಅಲಕನ್ನ ಸೂಪರ್ ಪಂಡ ಸೂಪರ್ ಆತನ. Acting is next level. So ಪಣಿಯರ್ ದಾಪಂಡ ಅರ್ನೊಟ್ಟಿಗೆ ಆಕ್ಟ್ ಮಂತದೆ ಐಕ್ ಪಣಿಯರ್. ಸೊ ಅಲಕನ್ನ ಆಡಿಯನ್ಸ್ ದಾದ ಪನ್ಪರ್?
ಪಿಕ್ಚರ್ ಮನ್ಪುನ ಬಂಗ ಬಂದು ಎಂದಿತ್ತ ಅಂಡ ಬಂಗತ್ತು ಪಿಕ್ಚರ್ ಆಯ್ ಬಕ್ಕ ಎಂಕಿನ ಬಂಗತ್ತಂದು. ಅಂಡ ಆಡಿಯನ್ಸ್ ಬಂದಾಗ ಹೊಸತ್ತು ಪಿಕ್ಚರ್ ತೊಯ್ಲ ಕಾಂಡಿ ಎಂಕಿ ಮಸ್ತ್ ಖುಷಿ ಅಂದೆ. ಉಂದಿತ್ತ ಬ್ಯಾಂಗ್ಳೂರ್ ಆಯ್ನ ಇಂಚಿನ ಕುಡ್ಲಾಡ್ಲ ಆಪುಂಡು. ದಯಮಲ್ತದ ಒಂದೇನು ಮಾತ ತೂದು ನಿಕಲ್ನ ಮಾತ ಸಪೋರ್ಟ್ ಬೋಡು. ನಿಕಲ್ನ ಸಪೋರ್ಟ್ ಹೊಡ್ದು ಎಂಕ್ ನನಂಜಿ ಬಕ್ಕೊಂಜಿ ನನಲ ಪಿಕ್ಚರ್ ಮಲ್ಪೊಲಿ. ಮುಲ್ಪ ಏತ್ ಮತ್ತ ಜನ ಬೈದೇರ ಎರೆಗಲ ಬೇಜಾರಾತಿಜಿ ಬಂದೆಂದೆ.
ಓಲ ಬೇಜಾರಾತ ಬೇಜಾರಾಪಿನಿ.
ಇದ ದಿನ ಬಾರಿ ಗಮ್ಮತ್ತು ಮುಗಿತ್ತಿರ್ ಬಂದೆಂದೆ. ಅಂಚ ಅದು ಮಸ್ತ್ ಖುಷಿ ಅಂಡ ಅಕಲ್ನ ರಿವ್ಯೂಸ್ ಮಸ್ತ್ ಖುಷಿ ಅಂದ.
ಎಸ್, ತೂಯಾರ ಎಕಡೆ ಬಂದ ಅಂತ ಪಂಡ ಓಲ ನಮಕ್ ಒಂಜಿ ಬೋರ್ ಆತಿಜಿ. ಎಸ್, ಸೊ ಬೊಕ್ಕ ರಮ್ಯಣ್ಣ ಸೆಕೆಂಡ್ ಹೀರೋ. ರಮ್ಯಣ್ಣ, ಆಡಿಯನ್ಸ್ ಈಗೊಮ್ಮೆ ಒಂದು.
ಲಿಟ್ರಲಿ ತುಂಬಾ ಖುಷಿ ಆಗ್ತಿದೆ. ತುಂಬಾ ವರ್ಷಗಳಿಂದ ಕಾದಿದ್ದಂತ ದಿನ ಇದು. ತುಂಬಾ ಎಫರ್ಟ್ ಹಾಕಿ ಮಾಡಿರುವಂತ Movie. ಆಕ್ಚುಲಿ ನರ್ವಸ್ ಇದೆ, ಜೋಶ್ ಇದೆ, ಎಕ್ಸ್ಪ್ರೆಸ್ ಮಾಡಕ್ ಆಗ್ತಿಲ್ಲ. It was good, thank you. Overall response ತುಂಬಾ ಚೆನ್ನಾಗಿ ಬಂದಿದೆ.
ತೂಯರತ್ತ. ಸೊ ಒಂದು ನಮ್ಮ ಕುಡ್ಲ ನಮ್ದು ಮೂವಿದ ಒಂಜಿ ರಿವ್ಯೂ. ಸೊ ಆರು ಪಂಡಿರತ್ತ. ಸೊ ಖುಷಿ ಅಂಡ್ ಬಾರಿ ಖುಷಿ ಅಂಡ್. ಅಂಚನೆ ಕನ್ನಡ ಬರ್ತದೆ. ಹಾಗೇನೆ ಆ ಕುಡ್ಲ ನಮ್ದೂರಲ್ಲಿ ಫೈಟ್ ಮಾಸ್ಟರ್ ಆಗಿದ್ದಾರೆ ಬಂಡೆ ಸರ್. ಸರ್, ಹೇಗೆ ಸೊ ಆ ಶೂಟಿಂಗ್ ಮೆಮೊರಿಯನ್ನು ಹೇಳಿ.
ಆಗ ತುಂಬ ಕಷ್ಟ ಬಿದ್ದಿದ್ದಾರೆ. ನೀವು ಹೇಳೋಕ್ಕಾಗಲ್ಲ, ಅದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಕಷ್ಟ ಬಿದ್ದಿದ್ದಾರೆ ಅಂತ ಗೊತ್ತಾಗುತ್ತೆ ನಿಮಗೆ. ಅಲೋಕ್ ಆಯಿತು, ರಮೇಶ್ ಆಯಿತು, ತುಂಬ ಕಷ್ಟ ಬಿದ್ದಿದ್ದಾರೆ. ಇಂಥ ಸಿನಿಮಾ ಗೆಲ್ಲಬೇಕು, ನಾವು ಗೆಲ್ಲಿಸ್ಬೇಕು ಆ ಸಿನಿಮಾನ.
ಎಸ್, ನೋಡಿ, ಒಂದು ಒಳ್ಳೆ ಮಾತು.
ನೋಡಲೇಬೇಕು ಸಿನಿಮಾನ.
So fighting is next level. So ಇವರು ಮಾಡಿಸಿದ್ದಾರೆ, ಅದಕ್ಕೆ ತುಂಬ ಖುಷಿ ಆಗ್ತದೆ. ಸೊ thank you ಅಷ್ಟ ಎಫರ್ಟ್ ಹಾಕಿದ್ದಕ್ಕೆ. ಸೊ ಅವರ ಬ್ಯಾಕ್ಗ್ರೌಂಡಲ್ಲಿ ಇವರು ಸಹ ವರ್ಕ್ ಮಾಡ್ತಾರೆ. ಸೊ ಅದಕ್ಕೆ ಖುಷಿ ಆಗ್ತದೆ. So thank you, thank you ಅಣ್ಣ.
ನೋಡಲೇಬೇಕು ಸಿನಿಮಾನ. ಲೈಫಲ್ಲಿ ಇಂಥ ಸಿನಿಮಾ ನೋಡಿ ನೀವು.
ಕುಡ್ಲ ನಮ್ದೂರು ಪನ್ಪಿನಂಚೂರು ಕುಡ್ಲದನೆ ಫುಲ್ ಇತ್ತದು. ಸೊ ಖುಷಿ ಆಂಡ್ ದಯಪಂಡ ನಮ್ಮ ತುಳುನಾಡು, ಸೊ ನಮ್ಮ ಕುಡ್ಲ ಐಕ್ ಬಾರಿ ಖುಷಿ ಆಂಡ್. ಐಕೋಸ್ಕರ ಕುಡ್ಲಾರ್ದು ಮುಲ್ಪ ಬ್ಯಾಂಗ್ಳೂರು ಬರ್ತದೆ ಏ ಅಲೋಕಣ್ಣ ಸಪೋರ್ಟ್ ಕೊರಿ ಬೈದ ತುಳುನಾಡು ಮೋಟಿಗೋಸ್ಕರ ಬ್ಯಾಂಗ್ಳೂರು ಪ್ರೀಮಿಯಂ ಶೋ ಮಂತೇನೆ. ಸೊ ಐಕೋಸ್ಕರ ಇಡೀ ಬರ್ತದೆ ತೂಯ. Movie ಸೂಪರ್ ಉಂಡು, ಓಲ್ಲ ಬೋರ್ ಒಂದಿಜ್ಜಿ. ಸೊ ನಮ್ಮ ಕೊರ್ತಿನ ಕಾಸಿಗೆ ವರ್ತ್ ಅದುಂಡು, ಐತ ಡಬಲ್ ಉಂದೆ ಪನೊಲಿ. ಸೊ ಖುಷಿ ಆಪುಂಡು, ಬೊಕ್ಕ ಎಮೋಷನಲ್ ಉಂಡು ಲಾಸ್ಟ್. ಸೊ ಜಿಂಜ ಟಚ್ ಆಪುಂಡು ಬೊಕ್ಕ ನಾಲೆಜ್ಜಿ. ಸೊ ನಿಕುಲು ಬಲೆ ತೂಲೆ ಎಂಚೊಂಡು ಪಲ್ಲೆ. ಸೊ ಹೊಸ ಪ್ರತಿಭೆಗಳ ಬೊಕ್ಕ ಇತ್ತಿನ ಪ್ರತಿಭೆಗಳ ಪೂರ ಎಲ್ಲ ಸಪೋರ್ಟ್ ಮನ್ಪುಲೆ ಪನ್ಪೆ. ಸೊ thank you ಆಲೋಕನ. ಶೋಕಾದ ಡೈರೆಕ್ಷನ್ ಮಂತದ್ದು, ಶೋಕಾದ ಆ್ಯಕ್ಟ್ ಮಂತಿದ್ದಾರೆ. ಸೊ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್. ಬೊಕ್ಕ ಎಂತಾಲ ಪನ್ಪುಜಿ, ದಾಯ ಪಂಡ ಯಾನ್ ಬೊಕ್ಕ ಜಾಸ್ತಿ ಪನಿಯರ್ಲ ಇಜ್ಜಿ. ಸೊ ಎಂಕ್ ಖುಷಿ ಅಂಡ್ ನಿಕಲೆ ಎಲ್ಲ ಖುಷಿ ಆಪುಂಡು ಪನ್ಪ. ಸೊ ಬಲೆ ತೂಲೆ Movie. ಸೊ ಕುಡ್ಲಾಡ್ ಏಪ ರಿಲೀಸ್ ಇಂದ ತಿರ್ತಡ್ ಅಪ್ಡೇಟ್ ಪಾರ್ದು ನೆಕ್ಸ್ಟ್ ಒಂಜಿ ಅಪ್ಡೇಟ್ ಕೊರ್ಪ. ಸೊ ಇತ್ತೆ ಬ್ಯಾಂಗ್ಳೂರ್ ಖಾಲಿ ಪ್ರೀಮಿಯಂ ಶೋ ಮಂತೀನಿ. ಸೊ ತಿರ್ತಡ್ ನೆಕ್ಸ್ಟ್ the update ಕೊರ್ಪ. ಸೊ.
ಶಾಲೆ ಎರಡು ಮಿಕ್ಸ್ ಮಾಡಿ ಹಂಗಿರುತ್ತೆ, ಹಂಗಿದೆ. ಅಣ್ಣನ ಫ್ಲೇವರ್ ನೋಡ್ತಿದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹೈಟ್ ಲೆವೆಲ್ ಇದ್ದಾರೆ ಅಣ್ಣ. ಅವ್ರ ಮುಂದೆ ಶೋಲ್ಡರ್ ಬರಲ್ಲ, ಆಯ್ತಾ? ಪ್ರತಿಯೊಬ್ರು ಕೂಡ ಸಿನಿಮಾ ರಿಲೀಸ್ ಆಗಿದೆ, ಬಂದು ಪ್ರತಿಯೊಬ್ರು ನೋಡ್ಬೇಕು. ಎಲ್ಲರೂ ಗೊತ್ತಲ್ಲ?
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಆಯ್ತಾ? ನೋಡಿ ಎಲ್ಲರೂ, ನಾನು ಈ ಫಿಲಮ್ ನೋಡೋಕೆ 30 ಕಿಲೋಮೀಟರ್ ಬಂದಿದ್ದೀನಿ. ಯಾಕೆ? ನಮ್ಮ ಕನ್ನಡ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ, ಆಯ್ತಾ? ಪ್ರತಿಯೊಬ್ಬರು ಕೂಡ ಒಂದು ಸಿನಿಮಾ ನೋಡ್ಬೇಕು. ಸಿನಿಮಾ ಏನ್ ಕಮ್ಮಿ ಆಗಿದೆ? ಫಸ್ಟ್ ಹಾಫ್ ಅಲ್ಲಿ ಏನ್ ಕಮ್ಮಿ ಆಗಿದೆ? ಕ್ಲೈಮ್ಯಾಕ್ಸ್ ನೋಡ್ರೆ ಹಂಗೆ ಹುಡುಗ ಹಂಗೆ ಪಾಠ ಹೊಡೆದ ಮೇಲೆ ಇರುತ್ತೆ, ಹಂಗಿದೆ ಸಿನಿಮಾ. ಅಣ್ಣ ರೈಟ್ ನೋಡಿ, ಅಣ್ಣ ಗಾಂಧಿನಗರಕ್ಕೆ ನೆಕ್ಸ್ಟ್ ಕಿಚ್ಚ ಸುದೀಪ್, ಆಯ್ತಾ? ಹೆಂಗಿದ್ದಾರೆ ಭಾಷಾ ಸುದೀಪ್ ಅಣ್ಣ ರೇಂಜ್ಗೆ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಸಿನಿಮಾ ಚೆನ್ನಾಗಿದೆ, ಆಯ್ತಾ? ನನಗೆ ಪುಸ್ತಕಕ್ಕೆಲ್ಲ ಬರಲ್ಲ ಸ್ವಾಮಿ, ಹಂಗೆ ಹಂಗೆ ಅಂತ ಓಪನ್ ಆಗಿ ಸಿನಿಮಾ ಚೆನ್ನಾಗಿದೆ ಪ್ರತಿಯೊಬ್ಬರು ಕೂಡ, ಆಯ್ತಾ? ಮತ್ತೆ ಇನ್ನೊಂದು ಬೇರೆ ಭಾಷೆ ಸಿನಿಮಾ ಥಿಯೇಟರ್ ಕೊಡ್ತಾ ಇರಲ್ಲ ದೊಡ್ಡ ದೊಡ್ಡವರು. ನಮ್ಮ ಕನ್ನಡ ಸಿನಿಮಾ ಈ ರೇಂಜಿಗೆ ಬಂದಿದೆ. ಪ್ರತಿಯೊಬ್ಬರು ಕೂಡ ಥಿಯೇಟರ್ ಬಂದು ನೋಡ್ಬೇಕು. ಈ ವಾರದಲ್ಲಿ ಪ್ರತಿಯೊಬ್ಬರು ಒಳ್ಳೆ ಸಿನಿಮಾ ಬರ್ತೀಯ, ಬಂದು ನೋಡ್ಬೇಕು ಅಂತ ಹೇಳ್ತೀನಿ. ಜೈ ಆಂಜನೇಯ, ಆಲ್ the best ಅಣ್ಣ.
ಜೈ ಕರ್ನಾಟಕ.
ಇನ್ನೊಂದ್ಸಲಿ ಕುಡ್ಲ ನಮ್ದೂರು ಅಂತ ಹೇಳಿ.
ಕುಡ್ಲ ನಮ್ಮೂರ್ಗೆ. ಇದು ಕನ್ನಡಿಗರ ವಾಯ್ಸು ಅಂದ್ರೆ ಗೊತ್ತು.
ಜಾರಿ ಬಿದ್ದೆನಮ್ಮ, ಸಿಕ್ಕಿ ಬಿದ್ದೆನಮ್ಮ.
ಎಸ್ ಗೈಸ್, ಇತ್ತ ದಾದ ಪೂರ ಆಂಡ್ ಇತ್ತ ಥಿಯೇಟರ್ ಹಿಡ್ದು ಪಿದಾರುದಿಲ್ಲ ಎಂಕುಲು, ಇತ್ತೆ ಪಿದರಿ ಎಂಕುಲು. ಸೊ ಎಕಡು ಮೋನೆಗ್ಲ ಇತ್ತದ ಮೋನೆಗ್ಲ ರಿಯಾಕ್ಷನ್. ಸೊ ಎಂಕ ಖುಷಿ ಆಡ್ದ ಪಂಡ ಅಂಚ ರೆಸ್ಪಾನ್ಸ್ ಬರ್ತಂಡು. ಸೊ ಮೇರ್ ಬುಲ್ತದೆ ಬಿಡಿ ಜೋಕುಲ್ಲಕ. ಸೊ ಆಂಡಲ ಅವೊಂಜಿ ನಮ್ಮೊಂಜಿ ಮಂತಿನ ಫಿಲ್ಮ್ ಆವಡು ಹೂ ಆವಡು ಐಕೊಂಜಿ ಸಕ್ಸಸ್ ಬಂಡಪ್ಪ ನಮಕ್ ಕೊಂಚ ಎಮೋಷನಲ್ ಆಪ ನಮಕ್. ಸೊ ಮೇರ್ ಲವ್ ಆಯ್ನಿ ಬೊಕ್ಕ ಇತ್ತದಾಲ ಕುಡೊಂಜಿ ದಾಲ ಪನಿಯರುಂಡೆ.
ನಮ್ಮ ಯೂಟ್ಯೂಬರ್ Vinod Neermarga Movie ಪೂರ ಆಂಡ್ ಶೋಕ್ ಆಂಡ್ ಒಟ್ರಾಸಿ ಜನ ಬತ್ತಿರು ಅಂಚೆ ಇಂಚ ಮಾತ ಪಂಡೇರು. ಯಾನ್ ಪಂಡೆ ಆಂಡ್ ಈ ಬತ್ತಿನಲ್ಲ ಹಿಂಗೆ ಮಸ್ತ್ ಖುಷಿ ಆಂಡ್ ಬತ್ತಾರತೆ ಬಯ್ಯಗೆ ಯಾನ್ ಟ್ರೈನ್ ಟಿಕೆಟ್ ಮಲ್ತ್ ಕೊರ್ಪೆ ಹೊರ ಮುಲ್ಪಡ್ದು ಪೋಲೆ ಅಂತ ಪಂಡೆ. ಒಂಜಿ ಇಡೀ ಬಾಟಲ್ ಇಜ್ಜಂದೆ ಪೋಪಿನೇಜಿಗೆ ಜನ. ಯಾನ್ ಪನೊಂದುಲ್ಲೆ ಆ ಒಂದು ಇರಡು ಆ ಒಂದು ಬಾಟಲ್ ಆ ಒಂದು.
ಅಣ್ಣ ನಾನಲ್ಲ.
ಅವು ಪನ್ಪೇರಿತ್ತೆ ಹೆಂಗ್ ಗೊತ್ತುಂಡು. ಬೊಕ ಆರೆಂಕ ಒಂಜಿ ಯೂಟ್ಯೂಬ್ ಬಂತೇರು ಏಪಲ ಒಂಜಿ ಗೆಂಡ ರಡ್ಡು ಕೊರಡು ರಡ್ಡು ರಡ್ಡು ಕೊರಡು ಅಂದ್.
ಕಟ್ಟಾಗತ್ತೆ.
ಕಟ್ ಮಲ್ಪೇರು ಬೇರೆ ಒಂದು ಕಟ್ ಮಲ್ಪೇರು ಕಟ್ ಮಲ್ತಂಡ ಯಾನೆ ಬಂತ ಇಂಚ ಕಮೆಂಟ್ ಮಾಡುವೆ ಕಟ್ ಮಲ್ತೇರು ರಡ್ ರಡ್ ನಾಲ್ ಬಾಟಲ್ ಯಾನ್ ಸೇರ್ ಬಂದು ಕೊರ್ಪೆ ಊರು ಬತ್ತಡ ಇರು ತೂಲೆ.
ಗೈಸ್, ಬರ್ಪಿನ ಗುಲ್ಲೆನ ಬರ್ಪಿನ ಮೋನೆ.
ಬ್ಯಾಂಗ್ಳೂರು ಕಮ್ಮಿಗೆ ಮಾರುವೆ.
ಎಸ್, ಬಾರಿ ಖುಷಿ ಆಪುಡು ದಾದನ ಎಕರ್ದು ಇಷ್ಟ ಡಬಲ್ ಖುಷಿ ಒಂದು ನಾನು ಆಕ್ಟ್ ಬಂತಿಜಿನ ಲಿಂಕ್ ಎಂಕ್ ಖುಷಿ ಒಂದು ಅಂಚ ಡಕ್ಲೆಗೆ ಎಂಚ ಆವಡು. ಸೊ ರಮ್ಯನ್ ಎಕಡೆ ಫುಲ್ ಟೆನ್ಷನ್ ಇತ್ತೆ.
ಆಕ್ಚುಲಿ ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ನಮ್ ಜೊತೆ ಮಾಡಿದಾರೆ ಅವರು. ಬರುತ್ತೆ, ಇಷ್ಟೆಲ್ಲ ರಿಲೀಸ್ ಆಗುತ್ತೆ ಅದು ಕೂಡ.
ಇತ್ತ ಒಂತ ವೇಟಿಂಗ್ ಮನ್ಪುಲೆ. ಸೊ the tiger cafe ಒಂಜಿ ಫಿಲ್ಮ್ ಬರ್ಪುನು. ಸೊ ಐಟ್ ಎಂಗ್ಲು ಪೂರ ಮರ್ಲು ದಿನ ಉಂಡು. ಸೊ ಐಟ್ ಮೇರೆ ಹೀರೋ, ಐಟ್ಲ ಮೇರೆ ಹೀರೋ. ಸೊ ಮೆರ್ನೊಟ್ಟಿಗೆ ಇಂಟರ್ವಲ್ ಇಂಟರ್ವಲ್ ಮುಟ್ಟಲ್ಲ ತಾನೆ. ಸೊ ಮಲ್ಲ ಸೀನ್ ಉಡುಲ್ಲ ಕುಡೋರ್ ನಿಕ್ಲೆ ತೂವಲಿ. ಸೊ ಅಲೋಕಣ್ಣನು ಬೊಕ್ಕ ಕುಡೊಂಜಿ ಪ್ರಾಜೆಕ್ಟ್ ಕೈ ಪಾಡ್ದೇರು. ಸೊ ಅವು ಪೂರ ಅಪ್ಡೇಟ್ ಕೊರ್ಪೇರು ಆರು. ಇನ್ನು ಪೂರ ಸಕ್ಸಸ್ ಆರ್ನ ಇಂಚ ಪಂಡ ಪೂರ ಆದ್ ಬೊಕ್ಕ ಲಾಸ್ಟ್ ಪನ್ಪೇರು. ಆತನೇಟ ದಾಲಿಜ್ಜಿ ಅದೇ.
ಅಂದು.
ಎಸ್, ಬೊಕ್ಕ ನಮ್ಮ ಅಣ್ಣೀರುಲ್ಲೇರು. ಸೊ ಗಾಡಿ ಬಿಡೊಂದು ಅರಗೆ
ಅನ್ನೇರು ಬನ್ನಾಗ ಬಾರಿ ಖುಷಿ ಇತ್ತು, ಇತ್ತ ಪೋನಾಗ.
ಯಾಕಂದ್ರೆ ಬನ್ನಪ್ಪಗೆ ಆರು ಫುಲ್ ಖುಷಿ ಇಟ್ಟಿತ್ತೇರು. ಇತ್ತ ಫೋನಪ್ಪ ದಾದ ಪಂಡ ಆರಿಗೆ ಸ್ಟಮಕ್ ಸ್ಟಮಕ್ Stomach pain ಒಂದುಂಡು.
Emotional.
ಎಂಚ ಪಂಡ ಬಡ ಒಂದುಂಡು. ಎಸ್, ಏತ್ ಬಡ ಒಂದುಂಡು.
ಮಸ್ತ್ ಬಡ ಒಂದುಂಡು ಮಾರ್ರೆ, ಕೆರ್ಪರ ನಿಗಲಿ ಬಡ.
ಸಾದ ಬಂಡ 4 ಗಂಟೆ ಒಂದು ಬರ್ತೇನೆ. ಸೊ ಆಂಡಲ ಇಂಕಾತ್ ಗೊತ್ತಾಂದಿಚ್ಚಿ ಬಡವು. ಸೊ ಅರೆ ಪ್ರಯಾಣ. ಸೊ ಅಂಚ ಬಡವು ಗೊತ್ತಾಪುನು. ಸೊ ಎಸ್, ನನ್ನ ಅಡೆ ಪೋದು ಕಂಟಿನ್ಯೂ ಮನ್ಪೆ ನನ್ನ ಬಯ್ಯ ಪಿದಾರ್ನು. ಸೊ ಅಲ್ಪ ಪಿದಾರ್ದ ಬೊಕ್ಕ ನೆಕ್ಸ್ಟ್ ಕುಡ್ಲ ಬಣ್ಣ ರಿಲೀಸ್ ಆನಪ ಕೂಡ ಉಂಡು. ಸೊ ಬೇರೆಗೆ ಸಪೋರ್ಟ್ ಏಪಲ ಕೊರಿಯರ್ ಅನ್ನೋದು ನಾರು ಎಂಕ್ ಸಪೋರ್ಟ್ ಕೊರೊಂದು ಪೇರೆ ಐಕೆ. ಎಸ್ ಗೈಸ್, ದಾದ ಬಂಡ ಇವೆಂಟ್ ಬೊಕ್ಕ Movie ಪೂರ ಶೋಕ್ ಅಂಡ್ ಸೊ ಫುಲ್ ಟಾಪ್ ಬೋಂಡು. ಸೊ ನಮ್ಮ ಅಲೋಕನ್ನಿ ಆಯ್ ಪಲ್ಲೆ.
ಆಯ್.
ಆಯ್. ಸೊ ಟೀಮ್ ದಕ್ಲು ಪೂರ ಉಲ್ಲೇರು. ಸೊ ನಾನು ಆ್ಯನ್ ಪಿದಾರ್ನಿ ಬೊಕ್ಕ ಮೊಕ್ಕುಲೆಲ್ಲ ಪಿದಾರ್ವೀರು. ಎಸ್, ಅವೇ ಒಂಜಿ ರಿಕ್ವೆಸ್ಟ್ ಆದ ಪಂಡ ನನ್ನ ಕುಡ್ಲಾಡ ಅಪ್ಡೇಟ್ ಕೊರ್ಪೇರು. ಸೊ ಇನ್ಸ್ಟಾ ರೀಲ್ಸ್ ಎಲ್ಲ ಬುಡ್ಪ. ಸೊ ಪೂರ ಎಲ್ಲ ತೂಲೆ. ಸೊ ರೀಲ್ಸ್ ಪೂರ ತೂವೊಂದು ಉಪ್ಪುಲೆ, ಅಪ್ಡೇಟ್ ಕೊರ್ಪೇರು. ಎಸ್, ಮೇರೆ ಒಂಜಿ ಮೂಮೆಂಟ್ ಕೊಡ್ತೇವೆ ಆ್ಯಂಡ್ ಒಂಜಿ ಪಾಂಡ್. ಸೊ ತೂಲೆ, ಪೂರ ಪ್ರತಿಭೆಲೆಗೆ ಸಪೋರ್ಟ್ ಮನ್ಪುಲೆ. ಅಂಚೆನೆ ಕುಡ್ಲ ನಮ್ದೂರು ಸೊ ಫಿಲ್ಮ್ ಗೆಂದಾಲೆ ಪನ್ಪ. ಸೊ ಲಾಸ್ಟ್ ಲಾಸ್ಟ್ ಪೂರ ಎಲ್ಲ ಕುಡ್ಲ ನಮ್ದೂರು. Ready, 1 2 3 start. Yes guys, ನಾನೇ ಬಿದ್ದಾನೆ. ಬಾಯ್ ಬಾಯ್ ಗೈಸ್. ಅದ ಬಂಡ ಇತ್ತು ಅಲ್ಪ ಬಿದ್ದಾರಿ ಆಯ್ತು, ರೂಮರ್ದು ಬಿದ್ದಾರಿ. ಸೊ ನಾನು ರೈಲ್ವೆ ಸ್ಟೇಷನ್ ಹೋದು, ರೈಲ್ವೆ ಸ್ಟೇಷನ್ ಬೊಕ್ಕ ಇಲ್ಲ ಬಿದಾರ್ನು. ಎಸ್ ಗೈಸ್, ಇದು ಬ್ಯಾಂಗ್ಳೂರ್ದು ಪಿದಾರ್ನು. ಸೊ ವೀಡಿಯೋ ಇಷ್ಟ ಲೈಕ್ ಮಾಡ್ಪುಲೆ, ಕಮೆಂಟ್ ಮಾಡ್ಪುಲೆ, ಅಂಚೆ ನಿಕಲ್ ಪೂರ ಫ್ರೆಂಡ್ಸ್ ನಕ್ಲೆ ಶೇರ್ ಮಾಡ್ಪುಲೆ. ಸೊ ನಿಕಲ ಸಪೋರ್ಟ್ ಬೋರ್ಡ್ ಇಂಕ್ ನನ್ನ. ಸೊ ದಾಲ ಕರೆಕ್ಷನ್ ಇತ್ತು ರೆಕಾರ್ಡ್ ಬಣ್ಣ ಕಡೆ ಪಲ್ಲೆ. ಸೊ ಜೊತೆ ಐನ್ ಬೊಕ್ಕ ಹೊಸ ಹೊಸ ಅಪ್ಡೇಟ್ ಮಂತೊಂದು. ಸೊ ಇನ್ಸ್ಟಾಗ್ರಾಮ್ಲ ಪೇಜ್ ಫಾಲೋ ಮನ್ಪುಲೆ. ಸೊ ಯೂಟ್ಯೂಬ್ಲ ಸಬ್ಸ್ಕ್ರೈಬ್ ಮನ್ಪುಲೆ. Bye bye.
Check the mic and make sure it sound right, boys.